Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ ಅಧ್ಯಾಯ ಮೂರು ದತ್ತಾಂಶಗಳ ನಿರ್ವಹಣೆ, ಇದರಲ್ಲಿ ಅಭ್ಯಾಸ ಮೂರು ಬಿಂದು ಮೂರರ ಲೆಕ್ಕಗಳನ್ನು ಮಾಡುವ. ಮೊದಲನೇದು ಸ್ತಂಭಾಲೇಖ ಚಿತ್ರ ಮೂರು ಬಿಂದು ಮೂರು ಉಪಯೋಗಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಚಿತ್ರ ಇಲ್ಲಿದೆ ನೋಡಿ. ಹಾಗಾದ್ರೆ ಮೊದಲಿಗೆ ನೋಡಿ, ಯಾವುದು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ? ನೋಡಿ, ಇದರಲ್ಲಿ ಯಾವ ಪ್ರಾಣಿಯನ್ನು ಹೆಚ್ಚಾಗಿ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ ನೋಡಿ. ನಾಯಿಗಳನ್ನ ಎಂಟು ವಿದ್ಯಾರ್ಥಿಗಳು, ಬೆಕ್ಕುಗಳನ್ನ ಹತ್ತು ವಿದ್ಯಾರ್ಥಿಗಳು, ಮೊಲಗಳನ್ನ ಇಬ್ಬರು ವಿದ್ಯಾರ್ಥಿಗಳು, ಕಿರುಕರಡಿ ಹ್ಯಾಮ್ಸ್ಟರನ್ನ ಐದು ಜನ ವಿದ್ಯಾರ್ಥಿಗಳು, ಇನ್ನು ಇತರೆ ಪ್ರಾಣಿಗಳನ್ನ ಮೂರು ಜನ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಸಾಕ್ತಾ ಇರುವಂತ ಪ್ರಾಣಿ ಯಾವ್ದು ಮಕ್ಕಳೇ? ಬೆಕ್ಕು. ನೋಡಿ, ಹತ್ತು ಜನ ವಿದ್ಯಾರ್ಥಿಗಳು ಸಾಕ್ತಾ ಇದ್ದಾರೆ. ಸೊ ಬೆಕ್ಕು. ಬಿ ಒನ್ ನೋಡಿ, ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ? ನಾಯಿಯನ್ನ ಸಾಕ್ತಾ ಇರುವಂತ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? ಎಂಟಿದೆ. ಹಾಗಾಗಿ ಎಂಟು ವಿದ್ಯಾರ್ಥಿಗಳು ನಾಯಿಯನ್ನ ಸಾಕ್ತಾ ಇದ್ದಾರೆ. ಎರಡನೇ ನೋಡಿ, ಸ್ತಂಭಲೇಖ ಚಿತ್ರ ಮೂರು ಬಿಂದು ನಾಲ್ಕನ್ನ ಗಮನಿಸಿ. ಈ ಚಿತ್ರವನ್ನ ಗಮನಿಸಬೇಕು. ಇದು ಅನುಕ್ರಮವಾಗಿ ಐದು ವರ್ಷಗಳಲ್ಲಿ ಒಂದು ಪುಸ್ತಕ ಮಳಿಗೆಯಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನೋಡಿ, ಯಾವ ಯಾವ ವರ್ಷದಲ್ಲಿ ಎಷ್ಟೆಷ್ಟು ಪುಸ್ತಕಗಳು ಮಾರಾಟವಾಗಿದೆ ಅನ್ನೋದನ್ನು ನೋಡುವ. ಇಲ್ಲಿ ಪುಸ್ತಕಗಳ ಪ್ರಮಾಣ ಹೇಗಿದೆ ಅಂದ್ರೆ ಒಂದು ಸೆಂಟಿಮೀಟರ್ ಅಂದ್ರೆ ನೂರು ಪುಸ್ತಕಗಳಿಗೆ ಸಮ. ಹಾಗಾಗಿ ನೂರು, ಇನ್ನೂರು, ಮುನ್ನೂರು, ನಾನೂರು, ಐನೂರು, ಆರ್ನೂರು ಇಲ್ಲಿ ತನಕ ಏನ್ ಮಾಡಿದ್ದಾರೆ, ವೈ ಅಕ್ಷದಲ್ಲಿ ನಂಬರ್ಸ್ಗಳನ್ನ ಬರ್ಕೊಂಡಿದ್ದಾರೆ. ಇನ್ನು ವರ್ಷಗಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಕ್ಕಳೇ ಎಷ್ಟು ಪುಸ್ತಕಗಳು ಮಾರಾಟವಾಗಿವೆ? ಇನ್ನೂರರ ಹತ್ತಿರ ಅಂದ್ರೆ ನೂರ ಎಂಬತ್ತು ಪುಸ್ತಕಗಳು ಮಾರಾಟವಾಗಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನೋಡಿ ನಾನೂರ ತೊಂಬತ್ತು ಪುಸ್ತಕಗಳು ಮಾರಾಟವಾಗಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನೋಡಿ ಮುನ್ನೂರು ಪುಸ್ತಕಗಳು ಮಾರಾಟವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇನ್ನೂರ ಅಂದಾಜಿಗೆ ಇಲ್ಲಿ ಇನ್ನೂರ ಮೂವತ್ತು ಪುಸ್ತಕಗಳು ಮಾರಾಟವಾಗಿವೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆರುನೂರು ಪುಸ್ತಕಗಳು ಮಾರಾಟವಾಗಿವೆ. ಹಾಗಾದ್ರೆ ಪ್ರಶ್ನೆಯನ್ನು ನೋಡುವ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೆರಡರಲ್ಲಿ ಸುಮಾರು ಎಷ್ಟು ಪುಸ್ತಕಗಳು ಮಾರಾಟಗೊಂಡವು? ನೋಡಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನೂರ ಎಂಬತ್ತು ಪುಸ್ತಕ ಪ್ಲಸ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾನೂರ ತೊಂಬತ್ತು ಪುಸ್ತಕ, ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಇನ್ನೂರ ಮೂವತ್ತು ಪುಸ್ತಕ, ಒಟ್ಟಿಗೆ ಎಷ್ಟಾಯಿತು ಅಂದ್ರೆ ಒಂಬೈನೂರು ಪುಸ್ತಕಗಳು ಮಾರಾಟವಾದವು. ಎರಡರಲ್ಲಿ ನೋಡಿ, ಯಾವ ವರ್ಷದಲ್ಲಿ ಸುಮಾರು ನಾನೂರ ಎಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು? ನಾನೂರ ಎಪ್ಪತ್ತೈದು ಪುಸ್ತಕಗಳು ಮಾರಾಟವಾದದ್ದು ಯಾವ ವರ್ಷದಲ್ಲಿ ಮಕ್ಕಳೇ? ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಯಾಕೆಂದ್ರೆ ನೋಡಿ, ಇಲ್ಲಿ ನಾವು ಅಂದಾಜಿಗೆ ನಾನೂರ ತೊಂಬತ್ತಂತ ಬರ್ಕೊಂಡಿದ್ದೇವೆ ಅಲ್ವಾ? ಹಾಗಾದ್ರೆ ನಾನೂರ ಎಪ್ಪತ್ತೈದು ನಾನೂರ ತೊಂಬತ್ತಕ್ಕೆ ಹತ್ತಿರದಲ್ಲಿದೆ. ಹಾಗಾಗಿ ನಾನೂರ ಎಪ್ಪತ್ತೈದು ಪುಸ್ತಕಗಳು ಮಾರಾಟವಾದದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಯಾವ ವರ್ಷದಲ್ಲಿ ಸುಮಾರು ಇನ್ನೂರ ಇಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು? ನೋಡಿ, ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಅಂದಾಜಿಗೆ ಇನ್ನೂರ ಮೂವತ್ತು ಪುಸ್ತಕಗಳನ್ನ ಇಲ್ಲಿ ಮಾರಾಟವಾಗಿದೆ ಅಂತ ಬರ್ಕೊಂಡಿದ್ದೇವೆ ಅಲ್ವಾ? ಇನ್ನೂರ ಮೂವತ್ತರ ಹತ್ತಿರದಲ್ಲಿ ಯಾವುದಿದೆ? ಇನ್ನೂರ ಇಪ್ಪತ್ತೈದು ಇದೆ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇನ್ನೂರ ಇಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು. ಮೂರನೇದು, ಯಾವ ವರ್ಷದಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ ಇನ್ನೂರ ಐವತ್ತಕ್ಕಿಂತ ಕಡಿಮೆ ಇದೆ? ನೋಡಿ, ಯಾವ ವರ್ಷ ಮಾರಾಟವಾದಂತಹ ಪುಸ್ತಕ ಇನ್ನೂರ ಐವತ್ತಕ್ಕಿಂತ ಕಡಿಮೆ ಪುಸ್ತಕಗಳು ಮಾರಾಟಗೊಂಡಿದ್ದವೆ? ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ. ನೋಡಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಷ್ಟು ಪುಸ್ತಕ ಮಾರಾಟ ಆಯಿತು?
ನೂರ ಎಂಬತ್ತು ಪುಸ್ತಕ ಮಾರಾಟ ಆಯಿತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇನ್ನೂರ ಮೂವತ್ತು ಪುಸ್ತಕ ಮಾರಾಟ ಆಯಿತು. ಹಾಗಾದರೆ ಯಾವ ವರ್ಷದಲ್ಲಿ ಮಕ್ಕಳೇ? ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮತ್ತು ತೊಂಬತ್ತೆರಡು ಈ ವರ್ಷದಲ್ಲಿ ಇನ್ನೂರ ಐವತ್ತಕ್ಕಿಂತ ಕಡಿಮೆ ಪುಸ್ತಕಗಳು ಮಾರಾಟವಾದವು. ನಾಲ್ಕನೇದು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ಹೇಗೆ ಅಂದಾಜಿಸುವಿರಿ ಎಂಬುದನ್ನು ವಿವರಿಸಬಲ್ಲಿರಾ? ನೋಡಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನೂರ ಎಂಬತ್ತು ಪುಸ್ತಕಗಳು ಮಾರಾಟ ಆಯಿತು ಅಂತ ನಾವೀಗ ಅಂದಾಜೀಕರಿಸಿದ್ದೇವೆ. ಹೇಗೆ ಹೇಗಂದ್ರೆ ನೋಡಿ, ಇದು ನೂರರ ಬಿಂದು ಆದರೆ ಇದು ಇನ್ನೂರರ ಬಿಂದು. ನೋಡಿ, ಇನ್ನೂರರ ನಡುವೆ ಇದ್ರೆ ಮಕ್ಕಳೇ ನಾವು ನೂರ ಐವತ್ತಂತ ತಿಳ್ಕೊಬೋದಿತ್ತು. ಆದರೆ ಇಲ್ಲಿ ನೂರ ಐವತ್ತಕ್ಕಿಂತನೂ ಜಾಸ್ತಿ ಇದೆ, ಐವತ್ತಕ್ಕಿಂತ ಹೆಚ್ಚಿದ್ದು ಇನ್ನೂರಕ್ಕೆ ಹತ್ತಿರವಾದ್ದರಿಂದ ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಾರಾಟವಾದ ಪುಸ್ತಕವನ್ನು ನೂರ ಎಂಬತ್ತು ಎಂದು ಅಂದಾಜಿಸಿದ್ದೇನೆ. ಮೂರನೇದು, ಆರು ವಿವಿಧ ತರಗತಿಗಳಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮುಂದೆ ನೀಡಲಾಗಿದೆ. ದತ್ತಾಂಶವನ್ನು ಸ್ತಂಭಾಲೇಖದಲ್ಲಿ ತೋರಿಸಿ. ಈಗ ನೀವು ಸ್ತಂಭ ನಕ್ಷೆಯನ್ನು ರಚಿಸಬೇಕಾಗತ್ತೆ. ಇಲ್ಲಿ ತರಗತಿ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತಿದೆ. ವಿದ್ಯಾರ್ಥಿಗಳ ಸಂಖ್ಯೆ ಐದನೇ ತರಗತಿಯಲ್ಲಿ ನೂರ ಮೂವತ್ತೈದು, ಆರನೇ ತರಗತಿಯಲ್ಲಿ ನೂರಿಪ್ಪತ್ತು, ಏಳನೇ ತರಗತಿಯಲ್ಲಿ ತೊಂಬತ್ತೈದು, ಎಂಟನೇ ತರಗತಿಯಲ್ಲಿ ನೂರು, ಒಂಬತ್ತನೇ ತರಗತಿಯಲ್ಲಿ ತೊಂಬತ್ತು ಹಾಗೂ ಹತ್ತನೇ ತರಗತಿಯಲ್ಲಿ ಎಂಬತ್ತು ವಿದ್ಯಾರ್ಥಿ. ಒಂದನೇದು ನೋಡಿ, ನೀವು ಪ್ರಮಾಣವನ್ನು ಹೇಗೆ ಆಯ್ಕೆ ಮಾಡುತ್ತೀರಾ? ನೀವು ಯಾವ ರೀತಿಯಲ್ಲಿ ಇಲ್ಲಿ ಪ್ರಮಾಣವನ್ನ ಅಂದ್ರೆ ನಕ್ಷೆ ರಚಿಸುವಾಗ ಪ್ರಮಾಣ ಆಯ್ಕೆ ಮಾಡ್ತೀರಾ? ನೋಡಿ, ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ವಿದ್ಯಾರ್ಥಿಗಳು. ಇವಾಗ ಸ್ತಂಭ ನಕ್ಷೆಯನ್ನ ರಚಿಸೋಣ. ಎಕ್ಸ್ ಅಕ್ಷದಲ್ಲಿ ತರಗತಿ ಇದೆ, ಇನ್ನು ವೈ ಅಕ್ಷದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇದೆ ಮಕ್ಕಳೇ. ಇನ್ನು ಐದನೇ ತರಗತಿಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ? ನೂರ ಮೂವತ್ತೈದು. ಮೂರನೇ ತರಗತಿಯಲ್ಲಿ ನೂರಿಪ್ಪತ್ತು ವಿದ್ಯಾರ್ಥಿಗಳು, ಹಾಗೆ ಏಳನೇ ತರಗತಿಯಲ್ಲಿ ತೊಂಬತ್ತೈದು. ನೋಡಿ, ತೊಂಬತ್ತು ಮತ್ತು ನೂರರ ನಡುವೆ ಇಲ್ಲಿ ನಕ್ಷೆ ರಚಿಸಿಕೊಂಡಿದ್ದೇನೆ. ನೆಕ್ಸ್ಟು ಎಂಟನೇ ತರಗತಿಯಲ್ಲಿ ನೂರು ವಿದ್ಯಾರ್ಥಿಗಳು, ಒಂಬತ್ತನೇ ತರಗತಿಯಲ್ಲಿ ತೊಂಬತ್ತು, ಇನ್ನು ಹತ್ತನೇ ತರಗತಿಯಲ್ಲಿ ಎಂಬತ್ತು ವಿದ್ಯಾರ್ಥಿಗಳು. ಈ ರೀತಿಯಾಗಿ ದಾಖಲಾದ ವಿದ್ಯಾರ್ಥಿಗಳ ಸಂಖ್ಯೆಯ ದತ್ತಾಂಶವನ್ನ ಸ್ತಂಭಾಲೇಖದಲ್ಲಿ ನಾನು ಮಾಡಿದ್ದೆ. ನಕ್ಷೆಯನ್ನು ರಚಿಸುವಾಗ ನೀವು ಗ್ರಾಫ್ ಪುಸ್ತಕವನ್ನ ಬಳಸ್ಕೊಂಡಲ್ಲಿ ತುಂಬಾ ಉತ್ತಮವಾಗಿರುತ್ತೆ. ಅಲ್ಲಿ ಕೊಟ್ಟಂತಹ ಪ್ರಶ್ನೆಗಳಿಗೆ ಉತ್ತರಿಸೋಣ. ಬಿ ಒನ್ ನೋಡಿ, ಯಾವ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆ ವಿದ್ಯಾರ್ಥಿಗಳಿದ್ದಾರೆ? ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ ತರಗತಿಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ? ನೋಡಿ, ಇದರಲ್ಲಿ ಗರಿಷ್ಠ ಸಂಖ್ಯೆ ನೂರ ಮೂವತ್ತೈದು ಅಂದ್ರೆ ಎಷ್ಟನೇ ಕ್ಲಾಸಲ್ಲಿ? ಐದನೇ ತರಗತಿಯಲ್ಲಿ ಗರಿಷ್ಠ ವಿದ್ಯಾರ್ಥಿಗಳಿದ್ದಾರೆ. ಯಾವ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ? ಕನಿಷ್ಠ ಸಂಖ್ಯೆ ವಿದ್ಯಾರ್ಥಿಗಳು ಯಾವ ತರಗತಿಯಲ್ಲಿದ್ದಾರೆ ಮಕ್ಕಳೇ? ಇಲ್ಲಿ ಹತ್ತನೇ ತರಗತಿಯಲ್ಲಿದ್ದಾರೆ. ನೋಡಿ, ಎಂಬತ್ತು ಜನ ವಿದ್ಯಾರ್ಥಿಗಳು. ಆರನೇ ತರಗತಿ ವಿದ್ಯಾರ್ಥಿಯ ಸಂಖ್ಯೆಗೂ ಎಂಟನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ. ಆರನೇ ಕ್ಲಾಸಲ್ಲಿ ಎಷ್ಟು ಮಕ್ಕಳಿದ್ದಾರೆ? ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಎಂಟನೇ ತರಗತಿಯಲ್ಲಿ ನೂರು ಜನ ವಿದ್ಯಾರ್ಥಿಗಳಿದ್ದಾರೆ. ಮೊದಲಿಗೆ ಈ ಸೊನ್ನೆಯನ್ನು ಹೊಡೆದಾಕೊಳ್ಳುವ. ಅವಾಗ ನೋಡಿ, ಹನ್ನೆರಡು ಮತ್ತು ಹತ್ತಿದೆ, ಎರಡರ ಮಗ್ಗಿಯಲ್ಲಿ ಹೋಗುತ್ತೆ. ಎರಡು ಆರ್ಲ ಹನ್ನೆರಡು, ಎರಡು ಐದ್ಲ ಹತ್ತು. ನೋಡಿ ಎಷ್ಟು ಬಂತು ಅನುಪಾತ? ಆರು ಇಷ್ಟು ಐದು, ಅಂದ್ರೆ ಆರು ಅನುಪಾತ ಐದು ಬಂತು. ನಾಲ್ಕನೇದು, ಒಂದು ಮತ್ತು ಎರಡನೇ ಸೆಮಿಸ್ಟರ್ಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ನೀಡಲಾಗಿದೆ. ಸೂಕ್ತ ಪ್ರಮಾಣವನ್ನು ಆಯ್ಕೆ ಮಾಡಿ ದ್ವಿಸ್ತಂಭಾಲೇಖ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನೋಡಿ, ವಿಷಯಗಳನ್ನು ಕೊಟ್ಟಿದ್ದಾರೆ. ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ. ಇಂಗ್ಲಿಷಲ್ಲಿ ಅರವತ್ತೇಳು, ಹಿಂದಿಯಲ್ಲಿ ಎಪ್ಪತ್ತೆರಡು, ಗಣಿತದಲ್ಲಿ ಎಂಬತ್ತೆಂಟು, ವಿಜ್ಞಾನದಲ್ಲಿ ಎಂಬತ್ತೊಂದು, ಸಮಾಜ ವಿಜ್ಞಾನದಲ್ಲಿ ಎಪ್ಪತ್ಮೂರು ಇದೆ. ಇನ್ನು ಸೆಕೆಂಡ್ ಸೆಮಿಸ್ಟರಲ್ಲಿ ಇಂಗ್ಲೀಷ್ನಲ್ಲಿ ಎಪ್ಪತ್ತು, ಹಿಂದಿ ಅರವತ್ತೈದು, ಗಣಿತ ತೊಂಬತ್ತೈದು, ವಿಜ್ಞಾನ ಎಂಬತ್ತೈದು, ಸಮಾಜ ವಿಜ್ಞಾನ ಎಪ್ಪತ್ತೈದು ಇದೆ. ಇವಾಗ ನೋಡಿ, ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮ ಪ್ರಗತಿಯನ್ನು ಸಾಧಿಸಿದ್ದಾನೆ? ಫಸ್ಟ್ ಸೆಮಿಸ್ಟರ್ಗಿಂತ ಸೆಕೆಂಡ್ ಸೆಮಿಸ್ಟರಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸಿದ್ದಾನೆ. ಇಲ್ಲಿ ಗಣಿತದಲ್ಲಿ ಫಸ್ಟ್ ಸೆಮಿಸ್ಟರಲ್ಲಿ ಎಂಬತ್ತೆಂಟಿತ್ತು, ಸೆಕೆಂಡ್ ಸೆಮಿಸ್ಟರಲ್ಲಿ ತೊಂಬತ್ತೈದು ಆಯಿತು. ಹಾಗಾಗಿ ಗಣಿತ ವಿಷಯದಲ್ಲಿ ಅತ್ಯುತ್ತಮ ಪ್ರಗತಿಯನ್ನು ಸಾಧಿಸಿದ್ದಾನೆ. ಸೆಕೆಂಡ್ ಒನ್ ನೋಡಿ ನೋಡಿ ಯಾವ ವಿಷಯದಲ್ಲಿ ಕನಿಷ್ಠ ಪ್ರಮಾಣದ ಪ್ರಗತಿಯಾಗಿದೆ ಅಂದ್ರೆ ಹೆಚ್ಚಿನ ಅಂಕವನ್ನು ಗಳಿಸಿರ್ತಾನೆ, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಏನಾಯಿತು, ಪ್ರಗತಿ ಸಾಧಿಸಿದ್ದಾನೆ. ಯಾವ ವಿಷಯದಲ್ಲಿ ನೋಡಿ, ಇಲ್ಲಿ ಅರವತ್ತೇಳು ಮತ್ತು ಎಪ್ಪತ್ತು, ಇಲ್ಲಿ ಮೂರು ಅಂಕಗಳು ಮಾತ್ರ ಹೆಚ್ಚು ಬಂದಿವೆ. ಇಲ್ಲಿ ಹಿಂದಿಯಲ್ಲಿ ನೋಡಿ ಎಪ್ಪತ್ತೆರಡು ಮತ್ತು ಅರವತ್ತೈದು, ಯಾಕಂದ್ರೆ ಮೊದಲಿಗೆ ಫಸ್ಟ್ ಸೆಮಿಸ್ಟರಲ್ಲಿ ಎಪ್ಪತ್ತೆರಡು ಇದೆ, ಸೆಕೆಂಡ್ ಸೆಮಿಸ್ಟರಲ್ಲಿ ಅರವತ್ತೈದು ಬಂದಿದ್ದಾರೆ, ಅಂದ್ರೆ ಕಡಿಮೆ ಅಂಕ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಪ್ರಗತಿ ಸಾಧಿಸಿಲ್ಲ. ಗಣಿತದಲ್ಲಿ ಅತ್ಯುತ್ತಮ ಪ್ರಗತಿಯನ್ನು ಸಾಧಿಸಿಕೊಂಡಿದ್ದಾನೆ. ಇನ್ನು ವಿಜ್ಞಾನದಲ್ಲಿ ನಾಲ್ಕು ಅಂಕದೊಂದಿಗೆ ಪ್ರಗತಿ ಸಾಧಿಸಿದ್ದಾನೆ. ಇನ್ನು ಸಮಾಜ ವಿಜ್ಞಾನದಲ್ಲಿ ನೋಡಿ ಎರಡು ಅಂಕವನ್ನು ಮಾತ್ರ ಎಕ್ಸ್ಟ್ರಾ ಎರಡನೇ ಸೆಮಿಸ್ಟರಲ್ಲಿ ಗಳಿಸಿದ್ದಾನೆ. ಹಾಗಾದ್ರೆ ಸಮಾಜ ವಿಜ್ಞಾನದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ. ಇಲ್ಲಿ ಮೂರು ಅಂಕ ಪ್ರಗತಿಯಾಗಿದ್ರೆ ಇಲ್ಲಿ ಎರಡು ಅಂಕ ಮಾತ್ರ ಪ್ರಗತಿಯಾಗಿದೆ. ಹಾಗಾಗಿ ಸಮಾಜ ವಿಜ್ಞಾನದಲ್ಲಿ ಕನಿಷ್ಠ ಪ್ರಗತಿಯಾಗಿದೆ. ನೆಕ್ಸ್ಟು, ಯಾವುದಾದರೂ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆಯಾ? ಫಸ್ಟ್ ಸೆಮಿಸ್ಟರ್ಗಿಂತ ಸೆಕೆಂಡ್ ಸೆಮಿಸ್ಟರ್ಲಿ ಅಂಕಗಳು ಕಡಿಮೆಯಾಗಿದೆಯಾ? ಹೌದು. ಯಾವುದರಲ್ಲಿ ಮಕ್ಕಳೇ? ಹಿಂದಿ ವಿಷಯದಲ್ಲಿ ನೋಡಿ, ಫಸ್ಟ್ ಸೆಮಿಸ್ಟರಲ್ಲಿ ಎಪ್ಪತ್ತೆರಡು ಇತ್ತು, ಸೆಕೆಂಡ್ ಸೆಮಿಸ್ಟರಲ್ಲಿ ಅರವತ್ತೈದು, ಎಪ್ಪತ್ತೆರಡಕ್ಕಿಂತನೂ ಕಡಿಮೆ ಮಾರ್ಕು ಆ ವಿದ್ಯಾರ್ಥಿ ತಗೊಂಡಿದ್ದಾನೆ. ಹಾಗಾಗಿ ಯಾವ ವಿಷಯದಲ್ಲಿ? ಹಿಂದಿ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ. ಒಂದು ಸೆಂಟಿಮೀಟರ್ ಅಂದರೆ ಹತ್ತು ಅಂಕಗಳು. ನೋಡಿ, ಓ ಎಕ್ಸ್ ಅಕ್ಷದಲ್ಲಿ ವಿಷಯಗಳಿವೆ, ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ಇದೆ. ಇನ್ನು ಓ ವೈ ಅಕ್ಷದಲ್ಲಿ ಏನಿದೆ? ಅಂಕಗಳಿವೆ. ಒಂದು ಸೆಂಟಿಮೀಟರ್ ಅಂದರೆ ಹತ್ತತ್ತು ಅಂಕಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ, ಹತ್ತು, ಇಪ್ಪತ್ತು, ಮೂವತ್ತು, ಅದೇ ರೀತಿ ನೂರರವರೆಗಿನ ಅಂಕಗಳಿವೆ. ನೋಡಿ, ಈ ದ್ವಿಸ್ತಂಭ ಲೇಖ ನೋಡಿದ ಕೂಡಲೇ ಇದು ಏನೇನು ಅನ್ನೋದನ್ನ ತಿಳಿಸಬಹುದಾಗಿದೆ. ನೋಡಿ, ಇಲ್ಲಿ ಪ್ಲೇನ್ ಆಗಿರುವಂತಹ ಈ ಸ್ತಂಭವು ಒಂದನೇ ಸೆಮಿಸ್ಟರ್ನ ಅಂಕಗಳನ್ನು ಪ್ರತಿನಿಧಿಸುತ್ತೆ. ಇನ್ನು ಈ ರೀತಿ ಶೇಡ್ ಮಾಡಿರುವಂತಹ ಸ್ತಂಭಲೇಖವು ಎರಡನೇ ಸೆಮಿಸ್ಟರ್ನ ಅಂಕಗಳನ್ನ ಪ್ರತಿನಿಧಿಸುತ್ತದೆ. ಇದು ಮೂ ನಾಲ್ಕನೇ ಪ್ರಶ್ನೆಯ ದ್ವಿಸ್ತಂಭ ಲೇಖ ಮಕ್ಕಳೇ. ಐದನೇ ನೋಡಿ, ಒಂದು ಕಾಲೋನಿಯ ಸಮೀಕ್ಷೆಯಿಂದ ಸಂಗ್ರಹವಾದ ಈ ದತ್ತಾಂಶವನ್ನು ಪರಿಗಣಿಸಿ. ನೋಡಿ, ನೆಚ್ಚಿನ ಕ್ರೀಡೆ ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್. ಹಾಗೆ ನೋಡುವುದಕ್ಕೆ ಜನ ಇಷ್ಟಪಡ್ತಾರಾ ಇಲ್ಲ ಭಾಗವಹಿಸುವುದಕ್ಕೆ ಜನ ಇಷ್ಟಪಡ್ತಾರಾ ಅಂತ ಇದೆ. ನೋಡುವುದಕ್ಕೆ ನೋಡಿ, ಕ್ರಿಕೆಟ್ ನೋಡೋದಕ್ಕೆ ಸಾವಿರದ ಇನ್ನೂರ ನಲವತ್ತು ಜನರಿದ್ದಾರೆ. ಇನ್ನು ಬಾಸ್ಕೆಟ್ಬಾಲ್ ನೋಡೋದಕ್ಕೆ ನಾನೂರ ಎಪ್ಪತ್ತು, ಈಜುಗಾರಿಕೆಗೆ ಐನೂರ ಹತ್ತು, ಹಾಕಿ ನಾನೂರ ಮೂವತ್ತು, ಅಥ್ಲೆಟಿಕ್ಸ್ ಇನ್ನೂರ ಐವತ್ತಿದೆ. ಇನ್ನು ಆ ಕ್ರೀಡೆಯಲ್ಲಿ ಭಾಗವಹಿಸಲು ಇಷ್ಟಪಡುವವರು ಆ ಕ್ರಿಕೆಟ್ನಲ್ಲಿ ಆರುನೂರ ಇಪ್ಪತ್ತು ಜನ, ಬಾಸ್ಕೆಟ್ಬಾಲ್ನಲ್ಲಿ ಮುನ್ನೂರ ಇಪ್ಪತ್ತು ಜನ, ಈಜುಗಾರಿಕೆಯಲ್ಲಿ ಮುನ್ನೂರ ಇಪ್ಪತ್ತು ಜನ, ಹಾಗೆ ಹಾಕಿಯಲ್ಲಿ ಇನ್ನೂರ ಐವತ್ತು ಜನ, ಅಥ್ಲೆಟಿಕ್ಸ್ನಲ್ಲಿ ನೂರ ಐದು ಜನರು. ಈ ರೀತಿಯಲ್ಲಿ ಒಂದು ಕಾಲೋನಿಯ ಸಮೀಕ್ಷೆಯಲ್ಲಿ ಸಂಗ್ರಹವಾದ ದತ್ತಾಂಶವಾಗಿದೆ. ಇದಕ್ಕೊಂದು ಏನು ಮಾಡಬೇಕಂದ್ರೆ ಸೂಕ್ತ ಪ್ರಮಾಣವನ್ನು ಆಯ್ಕೆ ಮಾಡಿ ದ್ವಿಸ್ತಂಭಾಲೇಖವನ್ನು ರಚಿಸಬೇಕು. ಸ್ತಂಭಾಲೇಖದಿಂದ ನೀನು ಏನನ್ನ ತೀರ್ಮಾನಿಸುವಿರಿ ಅನ್ನೋದನ್ನು ಬರಿಬೇಕು. ಐದನೇ ಪ್ರಶ್ನೆಯ ದ್ವಿಸ್ತಂಭಲೇಖ ಈ ರೀತಿಯಾಗಿವೆ ಮಕ್ಕಳೇ. ಇಲ್ಲಿ ಒಂದು ಸೆಂಟಿಮೀಟರ್ ಅಂದ್ರೆ ನೂರು ಜನರ ಪ್ರಮಾಣವನ್ನು ಇಲ್ಲಿ ತಗೊಂಡಿದ್ದೇನೆ. ಹಾಗೆ ಓ ಎಕ್ಸ್ ಅಕ್ಷದಲ್ಲಿ ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್ ಇದೆ. ಇನ್ನು ಓ ವೈ ಅಕ್ಷದಲ್ಲಿ ಜನರ ಸಂಖ್ಯೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಪ್ಲೇನ್ ಆಗಿರುವಂಥ ಈ ಸ್ತಂಭಾಲೇಖವು ನೋಡುಗರನ್ನ ಸೂಚಿಸುತ್ತೆ. ಇನ್ನು ಶೇಡ್ ಮಾಡಿರುವಂಥ ಈ ಸ್ತಂಭಾಲೇಖವು ಭಾಗವಹಿಸುವವರನ್ನ ಸೂಚಿಸ್ತದೆ. ಈ ಸ್ತಂಭಾಲೇಖದಿಂದ ನಾವು ಏನನ್ನ ತೀರ್ಮಾನಿಸಬಹುದಂದ್ರೆ, ನೆಚ್ಚಿನ ಕ್ರೀಡೆಯನ್ನ ನೋಡುವವರು ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ, ಇನ್ನು ಆ ಕ್ರೀಡೆಯಲ್ಲಿ ಭಾಗವಹಿಸುವವರು ಕಡಿಮೆ ಪ್ರಮಾಣದಲ್ಲಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇವಾಗ ಆ ಸ್ತಂಭಾಲೇಖಕ್ಕೆ ಅನುಗುಣವಾದಂಥ ಕೆಲವು ಪ್ರಶ್ನೆ ಕೊಟ್ಟಿದ್ದಾರೆ. ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಯಾವುದು? ಹೆಚ್ಚು ಜನ ಇಷ್ಟಪಡುವಂಥ ಕ್ರೀಡೆ ಯಾವುದು? ಕ್ರಿಕೆಟ್. ಯಾವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಅಂದ್ರೆ ವೀಕ್ಷಿಸುವಿಕೆಗ ಇಲ್ಲ ಭಾಗವಹಿಸುವಿಕೆ, ನೋಡುವುದಕ್ಕ ಇಲ್ಲ ಭಾಗವಹಿಸುವಿಕೆಗ ಹೆಚ್ಚಿನ ಜನರು ಆದ್ಯತೆ ನೀಡಿದ್ದಾರೆ? ನೋಡುವಿಕೆಗೆ, ಅಂದ್ರೆ ವೀಕ್ಷಿಸುವಿಕೆಗೆ ಜನರು ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದಾರೆ. ಕೊನೆಯ ಪ್ರಶ್ನೆ ನೋಡಿ, ಈ ಅಧ್ಯಾಯದ ಪ್ರಾರಂಭದಲ್ಲಿ ನೀಡಿರುವ ವಿವಿಧ ನಗರಗಳ ಗರಿಷ್ಠ ಮತ್ತು ಕನಿಷ್ಠ ತಾಪಮಾನವನ್ನು ತೋರಿಸುವ ದತ್ತಾಂಶ ಅಂದ್ರೆ ಕೋಷ್ಟಕ ಮೂರು ಬಿಂದು ಒಂದು ತಗೊಳ್ಬೇಕು. ಈ ದತ್ತಾಂಶವನ್ನ ಬಳಸಿ ದ್ವಿಸ್ತಂಭಾಲೇಖ ನಕ್ಷೆ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಕೋಷ್ಟಕವನ್ನ ಆಧರಿಸಿ ನೀವೇನ್ ಮಾಡ್ಬೇಕಂದ್ರೆ ದ್ವಿಸ್ತಂಭಾಲೇಖವನ್ನ ರಚನೆ ಮಾಡಬೇಕು. ಎರಡ್ ಸಾವಿರದ ಆರರ ನಗರಗಳಲ್ಲಿನ ಉಷ್ಣತೆಯನ್ನು ಕೊಟ್ಟಿದ್ದಾರೆ. ನಗರಗಳು ಯಾವ್ದಲ್ಲ ಅಂದ್ರೆ ಅಹಮದ್ ನಗರದಲ್ಲಿ ಗರಿಷ್ಠ ಉಷ್ಣತೆ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಇದೆ, ಇನ್ನು ಕನಿಷ್ಠ ಉಷ್ಣತೆ ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಅಮೃತ್ಸರದಲ್ಲಿ ಗರಿಷ್ಠ ಉಷ್ಣತೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಇದೆ, ಇನ್ನು ಕನಿಷ್ಠ ಉಷ್ಣತೆ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ಇದೆ. ಬೆಂಗಳೂರಲ್ಲಿ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣತೆ ಇದೆ, ಇನ್ನು ಕನಿಷ್ಠ ಉಷ್ಣತೆ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ ಇದೆ. ಚೆನ್ನೈನಲ್ಲಿ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಇದೆ ಗರಿಷ್ಠ ಉಷ್ಣತೆ, ಇನ್ನು ಕನಿಷ್ಠ ಉಷ್ಣತೆ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಇದೆ. ದೆಹಲಿಯಲ್ಲಿ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣತೆ ಇದೆ, ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ಉಷ್ಣತೆ ಇದೆ. ಜೈಪುರದಲ್ಲಿ ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣತೆ ಇದೆ, ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ಉಷ್ಣತೆ ಇದೆ. ಜಮ್ಮುವಿನಲ್ಲಿ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣತೆ ಇದೆ, ಇನ್ನು ಕನಿಷ್ಠ ಉಷ್ಣತೆ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ಇದೆ. ಮುಂಬೈಯಲ್ಲಿ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣತೆ ಇದೆ ಹಾಗೂ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ಉಷ್ಣತೆ ಇದೆ. ಇವಾಗ ದ್ವಿಸ್ತಂಭ ಲೇಖವನ್ನು ರಚಿಸಬೇಕು, ಹಾಗೆ ಅಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸುವ. ಕೊಟ್ಟಿರುವ ದಿನಾಂಕದಲ್ಲಿ ಯಾವ ನಗರ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ? ಯಾವ ನಗರದಲ್ಲಿ ಗರಿಷ್ಠ ಮತ್ತು ಕನಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಕಳೆದಾಗ ಹೆಚ್ಚಿನ ವ್ಯತ್ಯಾಸ ಸಿಗತ್ತೆ? ಗರಿಷ್ಠ ಮತ್ತು ಕನಿಷ್ಠದ ನಡುವೆ ಇರುವ ವ್ಯತ್ಯಾಸ ನೋಡಿ, ಅಹಮದಾಬಾದ್ನಲ್ಲಿ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಇದೆ, ಇನ್ನು ಅಮೃತ್ಸರದಲ್ಲಿ ಹನ್ನೊಂದು ಡಿಗ್ರಿ ಸೆಲ್ಸಿಯಸ್ ಇದೆ, ಬೆಂಗಳೂರಲ್ಲಿ ಏಳು ಡಿಗ್ರಿ ಸೆಲ್ಸಿಯಸ್ ವ್ಯತ್ಯಾಸ ಸಿಗುತ್ತೆ, ಇನ್ನು ಚೆನ್ನೈನಲ್ಲಿ ಒಂಬತ್ತು ಡಿಗ್ರಿ, ದೆಹಲಿಯಲ್ಲಿ ಹತ್ತು ಡಿಗ್ರಿ, ಇನ್ನು ಜೈಪುರ್ನಲ್ಲಿ ಹತ್ತು ಡಿಗ್ರಿ, ಜಮ್ಮುವಿನಲ್ಲಿ ಹದಿನೈದು ಡಿಗ್ರಿ, ಮುಂಬೈಯಲ್ಲಿ ಐದು ಡಿಗ್ರಿ. ಹಾಗಾದ್ರೆ ಇದಿಷ್ಟರಲ್ಲಿ ಯಾವುದಕ್ಕೆ ಹೆಚ್ಚಿನ ವ್ಯತ್ಯಾಸ ಸಿಕ್ಕಿದೆ ಮಕ್ಕಳೇ? ಹದಿನೈದು ಡಿಗ್ರಿ ಸೆಲ್ಸಿಯಸ್ ಎಲ್ಲಿ? ಜಮ್ಮುವಿನಲ್ಲಿ. ಕೊಟ್ಟಿರುವ ದಿನಾಂಕದಲ್ಲಿ ಜಮ್ಮು ನಗರದ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ. ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಯಾವುದು ಮತ್ತು ಹೆಚ್ಚು ತಂಪಾಗಿರುವ ನಗರ ಯಾವುದು? ನೋಡಿ, ಹೆಚ್ಚು ತಾಪಮಾನ ಇರುವ ನಗರ ದೊಡ್ಡ ಸಂಖ್ಯೆ ಯಾವುದಿದೆ ಇಲ್ಲಿ? ನಲವತ್ತ ಒಂದು ಡಿಗ್ರಿ ಸೆಲ್ಸಿಯಸ್ ಅಲ್ವಾ? ಹಾಗಾದ್ರೆ ಹೆಚ್ಚು ಉಷ್ಣತೆ ಇರುವಂತಹ ಪ್ರದೇಶ ಜಮ್ಮು ಆದ್ರೆ ಅತಿ ಕಡಿಮೆ ಸಂಖ್ಯೆಯಲ್ಲಿ ದಾಖಲಾಗಿರುವಂತಹ ಉಷ್ಣತೆ ಎಲ್ಲಿದೆ ಇಲ್ಲಿ? ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ ಬೆಂಗಳೂರಿನಲ್ಲಿದೆ. ಹಾಗಾದ್ರೆ ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಜಮ್ಮು ಮತ್ತು ಹೆಚ್ಚು ತಂಪಾಗಿರುವ ನಗರ ಬೆಂಗಳೂರು. ಮೂರನೇದು ನೋಡಿ, ಒಂದು ಗರಿಷ್ಠ ತಾಪಮಾನವು ಇನ್ನೊಂದರ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವ ಎರಡು ನಗರಗಳನ್ನು ಹೆಸರಿಸಿ. ಬೆಂಗಳೂರಲ್ಲಿ ಗರಿಷ್ಠ ತಾಪಮಾನ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಇದೆ, ಇನ್ನು ಜೈಪುರ್ನಲ್ಲಿ ನೋಡಿ ಕನಿಷ್ಠ ತಾಪಮಾನವೇ ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಅಂದ್ರೆ ಬೆಂಗಳೂರಿನ ಗರಿಷ್ಠಕ್ಕಿಂತನೂ ಇಲ್ಲಿ ಜೈಪುರ್ನಲ್ಲಿ ಕನಿಷ್ಠ ತಾಪಮಾನ ಹೆಚ್ಚಿದೆ, ಒಂದು ಡಿಗ್ರಿ ಸೆಲ್ಸಿಯಸ್ ಹೆಚ್ಚಿದೆ. ಹಾಗಾಗಿ ಮಕ್ಕಳೇ, ಇಲ್ಲಿ ಬೆಂಗಳೂರು ಮತ್ತು ಜೈಪುರ್ ಆಗುತ್ತೆ, ಇನ್ನೊಂದು ಬೆಂಗಳೂರು ಮತ್ತು ಅಹಮದ್ ನಗರ ಆಗುತ್ತೆ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಕರೆಕ್ಟಾಗಿ ಓದ್ಕೊಳ್ಳಿ. ಒಂದರ ಗರಿಷ್ಠ ತಾಪಮಾನವು ಇನ್ನೊಂದರ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವಂತಹ ಎರಡು ನಗರಗಳು, ಒಂದು ಬೆಂಗಳೂರು ಜೈಪುರ್, ಇನ್ನೊಂದು ಬೆಂಗಳೂರು ಅಹಮದ್ ನಗರ. ನಾಲ್ಕನೇದು, ಕನಿಷ್ಠ ಮತ್ತು ಗರಿಷ್ಠ ತಾಪಮಾನಗಳ ವ್ಯತ್ಯಾಸ ಅತಿ ಕಡಿಮೆ ಹೊಂದಿರುವ ನಗರವನ್ನು ಹೆಸರಿಸಿ. ಕನಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸವನ್ನು ಇಲ್ಲಿ ಬರ್ಕೊಂಡಿದ್ದೇನೆ. ಅದರಲ್ಲಿ ಅತಿ ಕಡಿಮೆ ಸಂಖ್ಯೆಯಲ್ಲಿನ ವ್ಯತ್ಯಾಸ ಯಾವ ಸಿಟಿಯಲ್ಲಿದೆ ನೋಡಿ, ಮುಂಬೈಯಲ್ಲಿದೆ. ಯಾಕೆಂದ್ರೆ ಕೇವಲ ಐದು ಡಿಗ್ರಿ ಸೆಲ್ಸಿಯಸ್ ಮಾತ್ರ ವ್ಯತ್ಯಾಸ ಸಿಗತ್ತೆ ನಮಗೆ, ಹಾಗಾಗಿ ಮುಂಬೈ. ಮೂರು ಬಿಂದು ಮೂರರ ಅಭ್ಯಾಸ ಲೆಕ್ಕಗಳು. ಮುಂದಿನ ವಿಡಿಯೋದ ಜೊತೆ ಮತ್ತೆ ಭೇಟಿಯಾಗುವ. Thank you.